ದೆಹಲಿ ಹೈಕೋರ್ಟ್ ಜಡ್ಜ್ ಮನೆಯಲ್ಲಿ ಸಿಕ್ತು ಕಂತೆ ಕಂತೆ note. Hello crazy peoples, welcome back. ಈ ರಹಸ್ಯ ಬೆಳಕಿಗೆ ಬಂದಿದ್ದು ಮಾರ್ಚ್ ಹದಿನಾಲ್ಕು ರಾತ್ರಿ ಸಮಯ ಹನ್ನೊಂದು ಮೂವತ್ತಕ್ಕೆ. ಅವತ್ತು ಯಶವಂತ್ ವರ್ಮಾ ಅವರು ಮನೆಯಲ್ಲಿ ಇರೋದಿಲ್ಲ, ಹೋಳಿ ಹಬ್ಬ ಆಚರಿಸೋಕೆ ಹೊರಗಡೆ ಹೋಗಿರ್ತಾರೆ. ಮನೆಯಲ್ಲಿ ಅವರ ಕುಟುಂಬಸ್ಥರು ಮಾತ್ರ ಇರ್ತಾರೆ. ಸಡನ್ ಆಗಿ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡ ಕಾರಣ ಕುಟುಂಬಸ್ಥರು ಅಗ್ನಿಶಾಮಕ ದಳದವರಿಗೆ ಕಾಲ್ ಮಾಡ್ತಾರೆ. ತಕ್ಷಣ ಮನೆಗೆ ಬಂದ ಅಗ್ನಿಶಾಮಕ ದಳದವರು ಬೆಂಕಿಯನ್ನು ಆರಿಸೋಕೆ ಹೋಗ್ತಾರೆ. ಬೆಂಕಿಯನ್ನು ನಂದಿಸುವಾಗ ಒಂದು ರೂಮಿನಲ್ಲಿ ಕಂತೆ ಕಂತೆ ಹಣ ಇರೋದನ್ನ ನೋಡ್ತಾರೆ. ಅಷ್ಟೊಂದು ಹಣ ನೋಡಿದ ಅಗ್ನಿಶಾಮಕ ದಳದವರು ಒಂದೇ ಸಲ ಶಾಕ್ ಆಗಿ ಬಿಡ್ತಾರೆ. ನ್ಯಾಯ ಹೇಳುವ ನ್ಯಾಯಾಧೀಶರ ಮನೆಯಲ್ಲಿ ಇಷ್ಟೊಂದು ಹಣನ, ರೂಮಿನ ತುಂಬೆಲ್ಲ ದುಡ್ಡು. ಅಲ್ಲಿನ ಅಗ್ನಿಶಾಮಕ ಸಿಬ್ಬಂದಿಯೊಬ್ಬರು ರೂಮಿನಲ್ಲಿ ಇದ್ದ ಕಂತೆ ಕಂತೆ ಹಣದ ರಾಶಿಯನ್ನ ವಿಡಿಯೋ ಮಾಡ್ಕೊಳ್ತಾರೆ. ಕೆಲವು ಮೂಲಗಳ ಪ್ರಕಾರ ಅಲ್ಲಿ ಹದಿನೈದು ಕೋಟಿಗಿಂತ ಹೆಚ್ಚು ಹಣ ಇತ್ತು ಅಂತ ಆ ವರದಿಗಳು ಹೇಳ್ತಾ ಇದ್ದಾವೆ. ಯಶವಂತ್ ವರ್ಮಾ ಅವರು ದೆಹಲಿ ಹೈಕೋರ್ಟ್ನ ಎರಡನೇ ನ್ಯಾಯಾಧೀಶರು. ಒಳ್ಳೆಯ ಹೆಸರು ಮಾಡಿದ್ರು, ಒಳ್ಳೆ ಪ್ರಾಮಾಣಿಕ ವ್ಯಕ್ತಿ ಅಂತ ಅನಿಸ್ಕೊಂಡಿದ್ರು. ಆದರೆ ಅವರ ನಿಜವಾದ ರೂಪ ಯಾರಿಗೂ ಗೊತ್ತಿರಲಿಲ್ಲ. ಫ್ರೆಂಡ್ಸ್, ಮೊದಲಿಗೆ ರಾಜಕಾರಣಿಗಳ ಮನೆಯಲ್ಲಿ ಇಂಥ ಸುದ್ದಿಗಳನ್ನ ಕೇಳ್ತಾ ಇದ್ವಿ. ಆದ್ರೆ ಇವಾಗ ಸಾಮಾನ್ಯ ಜನರು ನಂಬಿಕೆ ಇಟ್ಟುಕೊಂಡಿದ್ದ ಕೋರ್ಟ್, ಕೋರ್ಟಿನಲ್ಲಿರುವ ಜಡ್ಜಿಗಳ ಮನೆಯಲ್ಲೂ ಕಂತೆ ಕಂತೆ ಹಣದ ಸುದ್ದಿಗಳನ್ನ ಕೇಳುವ ಹಂತಕ್ಕೆ ನಾವು ಇವಾಗ ಬಂದು ಬಿಟ್ಟಿದ್ದೇವೆ. ಇವರಿಗೆ ಸರ್ಕಾರದ ಕಡೆಯಿಂದಲೂ ಒಳ್ಳೆಯ ಸಂಬಳ ಕೂಡ ಬರ್ತಾ ಇರುತ್ತೆ. ಆದ್ರೆ ಇವರಿಗೆ ಲಂಚದ ಮೇಲಿನ ಆಸೆ ಅಂತೂ ಹೋಗೋದಿಲ್ಲ. ನ್ಯಾಯ ಯಾರೇ ಏನೇ ಮಾಡಲಿ, ನಮಗೆ ಕೋರ್ಟ್ಗೆ ಹೋದ್ರೆ ಖಂಡಿತ ನ್ಯಾಯ ಸಿಗುತ್ತೆ ಅಂತ ಅಂದುಕೊಂಡಿದ್ದ ಜನಗಳಿಗೆ ಈ ಒಂದು ಸುದ್ದಿ ಬೇಸರ ತಂದಿದೆ. ಇದು ಹೀಗೆ ಮುಂದುವರೆದರೆ ನಮ್ಮ ನಿಮ್ಮಂತ ಜನರು ಅನ್ಯಾಯ ಆದ್ರೆ ಎಲ್ಲಿಗೆ ಹೋಗ್ಬೇಕು, ಯಾರನ್ನ ನಂಬಬೇಕು, ಈ ಹಣ ಕಾನೂನಿಗಿಂತ ದೊಡ್ಡದ ಎಂಬುವ ಪ್ರಶ್ನೆ ಜನಗಳ ಮನಸ್ಸಲ್ಲಿ ಮೂಡುತ್ತಾ ಇದೆ. ನಾನು ಎಲ್ಲ ಜಡ್ಜ್ಗಳು ಇಂಥವ್ರೆ ಅಂತ ಹೇಳ್ತಾ ಇಲ್ಲ, ಆದರೆ ಯಾರೋ ಒಬ್ಬ ಜಡ್ಜ್ ತಪ್ಪು ಮಾಡಿದ್ರೆ ಆಲ್ಮೋಸ್ಟ್ ಜನಗಳಿಗೆ ಜಡ್ಜ್ಗಳ ಮೇಲಿರೋ ಒಪಿನಿಯನ್ ಚೇಂಜ್ ಆಗೇ ಆಗುತ್ತೆ ಅಲ್ವಾ? ಇಂಥ ತಪ್ಪು ಮಾಡಿದವರ ಮೇಲೆ ಕಾನೂನು ರೀತಿಯಲ್ಲಿ ಶಿಕ್ಷೆ ಆಗೇ ಆಗಬೇಕು. ಆವಾಗ ತಾನೇ ಜನಗಳಿಗೆ ಕಾನೂನಿನ ಮೇಲೆ ಗೌರವ, ನಂಬಿಕೆ ಬರೋದು. ಈಗಾಗಲೇ ನಮ್ಮ ದೇಶದ ಕಾನೂನಿನ ಮೇಲೆ ಗೌರವ, ನಂಬಿಕೆ ಅನ್ನೋದು ಹೊರಟೋಗಿದೆ. ಯಾಕೆಂದ್ರೆ ಅನ್ಯಾಯ ಅತ್ಯಾಚಾರ ಮಾಡಿದವರಿಗೆ ಸರಿಯಾಗಿ ಶಿಕ್ಷೆ ಆಗ್ತಾ ಇಲ್ಲ. ಎಲ್ಲ ಕಡೆಯೂ ಲಂಚ ಲಂಚ ಲಂಚ. ಹೀಗಾಗಿ ಕಾನೂನಿನ ಮೇಲೆ ಭಯ ಇಲ್ಲದೆ ಹಣ ಇದ್ದವರು ಏನೇ ಅಪರಾಧ ಮಾಡಿದ್ರು ಅವರಿಗೆ ಹೆದರಿಕೆ ಅನ್ನೋದೇ ಇರೋದಿಲ್ಲ. ಗ್ರಾಮೀಣ ಪಂಚಾಯತ್ನಿಂದ ಹಿಡಿದು ದೆಹಲಿ ಹೈಕೋರ್ಟ್ ವರೆಗೂ ಎಲ್ಲ ಕಡೆಯೂ ಲಂಚ. ಯಾವುದೇ ಕೆಲಸ ಆಗ್ಬೇಕಂದ್ರೂ ಲಂಚ. ಲಂಚ ಇಲ್ಲದ ಕೆಲಸನೇ ಆಗಲ್ಲ. ಹಾಗಾದ್ರೆ ಹಣ ಇಲ್ಲದ ಬಡ ಜನರು ಏನ್ ಮಾಡ್ಬೇಕು? ಜನಗಳು ಕಟ್ಟುವ ಟ್ಯಾಕ್ಸ್ ನಿಂದ ಎಲ್ಲಾ ಸರ್ಕಾರಿ ನೌಕರರಿಗೆ ಹಣ ಹೋಗೇ ಹೋಗುತ್ತೆ. ಆದ್ರೆ ಅವರಿಗೆ ಲಂಚದ ಮೇಲಿನ ಆಸೆ ಇನ್ನೂ ಕೂಡ ಹೋಗೋದಿಲ್ಲ. ಅತ್ಯಾಚಾರಿಗಳು ಪೊಲೀಸರಿಗೆ ಹಣ ಕೊಟ್ರೆ ಸಾಕು, ಆ ಕೇಸನ್ನ ಉಲ್ಟಾ ಮಾಡಿಬಿಡ್ತಾರೆ. ಇದೇ ತರ ಮುಂದುವರೆದರೆ ನ್ಯಾಯಾಲಯದಲ್ಲಿ ನ್ಯಾಯ ದೇವತೆಯನ್ನ ಯಾಕೆ ಇಟ್ಟಿದ್ದೀರಾ? ನಿಮ್ಮಿಂದ ಆ ದೇವತೆಗೂ ಕೂಡ ಅವಮಾನ. ನಾನೇನು ವಿಡಿಯೋ ಮಾಡಿದ್ರೆ ಈ ನ್ಯಾಯಾಂಗ ವ್ಯವಸ್ಥೆ ಸರಿ ಹೋಗುತ್ತೆ ಅನ್ನೋದಕ್ಕೆ ಆಗಲ್ಲ. ಆದ್ರೆ ನಾನು ಭಾರತೀಯ ಪ್ರಜೆಯಾಗಿ ಇದರ ಬಗ್ಗೆ ಧ್ವನಿ ಎತ್ತೋದು ನಮ್ಮ ನಿಮ್ಮೆಲ್ಲರ ಜವಾಬ್ದಾರಿ. ಅದನ್ನ ಖಂಡಿತ ಎಲ್ಲರೂ ಮಾಡಬೇಕು. ನಂತರ ಆ ವಿಡಿಯೋ ಮೂಲಕ ಈ ವಿಷಯವನ್ನ ಪೊಲೀಸರ ಗಮನಕ್ಕೆ ತರ್ತಾರೆ. ತಕ್ಷಣ ಪೊಲೀಸರು ಇದು ಅತಿ ಗಂಭೀರವಾದ ವಿಷಯ, ಆದ್ದರಿಂದ ಗೃಹ ಸಚಿವಾಲಯದವರಿಗೆ ಹೇಳ್ತಾರೆ. ನಂತರ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಾಧೀಶರ ಗಮನಕ್ಕೆ ತರ್ತಾರೆ. ತಕ್ಷಣ ಆ ನ್ಯಾಯಾಧೀಶರು, ಇದು ತುಂಬಾ ಸೀರಿಯಸ್ ಆದ ವಿಷಯ, ಇದು ಕಾನೂನಿಗೆ ಮಸಿ ಬಳಿಯುವ ವಿಷಯ, ಇದು ನಮ್ಮ ನ್ಯಾಯಾಂಗಕ್ಕೆ ಕಳಂಕ ತರುವ ವಿಷಯ, ಇದನ್ನ ಬೇಗನೆ ಪರಿಹರಿಸಬೇಕು ಅಂತ ಯಶವಂತ್ ವರ್ಮನ ಬಗ್ಗೆ ಮಾಹಿತಿ ಕಲೆ ಹಾಕಲಾಗುತ್ತೆ. ಅಲ್ಲಿ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಈ ಯಶವಂತ್ ವರ್ಮ ಕರಪ್ಟ್ ಆಗಿದ್ದಾರೆ ಅಂತ. ನಂತರ ಸುಪ್ರೀಂ ಕೋರ್ಟ್ ನ ಮುಖ್ಯ ನ್ಯಾಯಾಧೀಶರು ಕೊರಚಿಂ ಸಭೆಗೆ ಕರೆಯುತ್ತಾರೆ. ಅಲ್ಲಿ ಸಾಕಷ್ಟು ನ್ಯಾಯಾಧೀಶರು ಕೂಡ ಬಂದಿರ್ತಾರೆ. ಅಲ್ಲಿ ಯಶವಂತ್ ವರ್ಮಾರವರನ್ನ ದೆಹಲಿ ಹೈಕೋರ್ಟ್ ನಲ್ಲಿ ಇಟ್ಟುಕೊಳ್ಳೋದು ಬೇಡ, ಇವರನ್ನ ಅಲಹಾಬಾದ್ ಹೈಕೋರ್ಟ್ಗೆ ವರ್ಗಾವಣೆ ಮಾಡಬೇಕು ಅಂತ ಹೈಕೋರ್ಟ್ ಆದೇಶ ನೀಡಿತ್ತು. ಆದರೆ ಸಭೆಗೆ ಬಂದಂತಹ ನ್ಯಾಯಾಧೀಶರು ಇವರನ್ನ ವರ್ಗಾವಣೆ ಮಾಡಿದ್ರೆ ಅದು ಶಿಕ್ಷೆ ಅಂತ ಆಗೋದಿಲ್ಲ, ಇದಕ್ಕೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಯಾಕಂದ್ರೆ ಇವರ ಒಬ್ಬರು ಮಾಡಿದ ಕೆಲಸದಿಂದಾಗಿ ನಾನು ಆಗ ಹೇಳಿದ ಹಾಗೆ ಎಲ್ಲರೂ ಇವರ ಹಾಗೆ ಅನ್ನೋ ಭಾವನೆ ಜನಗಳಿಗೆ ಮೂಡುತ್ತೆ ಹೀಗಂತ ಅಲ್ಲಿಗೆ ಬಂದಂತಹ ನ್ಯಾಯಾಧೀಶರು ಹೇಳ್ತಾರೆ. ಆದ್ರೆ ಸುಪ್ರೀಂ ಹೈಕೋರ್ಟ್ ಇದನ್ನ ತನಿಖೆ ಮಾಡಲು ಹೇಳಿದೆ. ಆದ್ರೆ ತನಿಖೆ ಶುರು ಮಾಡೋಕ್ಕಿಂತ ಮುಂಚೆಯೇ ಈ ಹಗರಣವನ್ನ ದಾರಿ ತಪ್ಪಿಸುವ ಪ್ರಯತ್ನ ನಡೀತಾ ಇದೆ. ನಮಗೆ ನ್ಯಾಯಕ್ಕಾಗಿ ಪೊಲೀಸರ ಹತ್ರ ಹೋಗ್ತೇವೆ, ಆದ್ರೆ ಹಣದ ಪವರ್ನಿಂದ ಅಲ್ಲಿ ಕೂಡ ನಮಗೆ ನ್ಯಾಯ ಸಿಗೋದಿಲ್ಲ. ಹಾಗೆ ಬೇರೆ ಬೇರೆ ವಿಷಯದಲ್ಲಿ ಬೇರೆ ಬೇರೆ ಕಡೆಯಿಂದಲೂ ನಮಗೆ ನ್ಯಾಯ ಅಂತೂ ಸಿಗೋದಿಲ್ಲ. ಆದ್ರೆ ನಮಗೆ ಕೋರ್ಟಿಗೆ ಹೋದಾಗ ನ್ಯಾಯ ಸಿಗುತ್ತೆ ಅಂತ ಜನರು ನಂಬಿಕೆ ಇಟ್ಕೊಂಡಿರ್ತಾರೆ. ಆದ್ರೆ ಅಲ್ಲಿ ಕೂಡ ಹಣದ ಆಟ ನಡೀತಾ ಇದೆ ಅಂದ್ರೆ ಬಡ ಜನರು ಏನು ಮಾಡ್ಬೇಕು ಅನ್ನೋ ಯೋಚನೆ ಈ ಹಗರಣದಿಂದ ಜನರ ನಿರಾಸೆಗೆ ಕಾರಣವಾಗಿದೆ. ಮುಂದೆ ಈ ಪ್ರಕರಣ ಎಲ್ಲಿಗೆ ಹೋಗುತ್ತೆ ಅನ್ನೋದನ್ನ ಕಾದು ನೋಡೋಣ. ನಾನು ಈ ವಿಡಿಯೋದಲ್ಲಿ ಏನಾದರೂ ತಪ್ಪು ಮಾತನಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಖಂಡಿತ ಎಲ್ಲರೂ ಇದರ ಬಗ್ಗೆ ಧ್ವನಿ ಎತ್ತೋಣ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ. ನೀವು ಈ ವಿಡಿಯೋ ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಇನ್ನೂ ಹೆಚ್ಚು ಜನಗಳಿಗೆ ತಲುಪಲು ಸಾಧ್ಯ ಆಗುತ್ತೆ. ಮತ್ತೆ ನಾ ಸಿಗ್ತೇನೆ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಬಿ ಕೇರ್ಫುಲ್.